ಹಲೋ ಫ್ರೆಂಡ್ಸ್, ನಮಸ್ಕಾರ. ಇವತ್ತು ನಾವು ಬಿಪಿಎಲ್ ಕಾರ್ಡಿನ ಬಗ್ಗೆ ತಿಳಿಯೋಣ. ನಮ್ಮ ಬಿಪಿಎಲ್ ಕಾರ್ಡಲ್ಲಿ ಅಥವಾ ಎಪಿಎಲ್ ಕಾರ್ಡರ ಪಡಿತರ ಚೀಟಿಗಳಲ್ಲಿ ತಿದ್ದುಪಡಿಗಳು, ಬದಲಾವಣೆಗಳನ್ನು ಹೇಗೆ ಮಾಡಬಹುದು ಎಂಬುದನ್ನು ತಿಳಿಯೋಣ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಕರ್ನಾಟಕ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯಲ್ಲಿ ಅಧಿಕೃತ ವೆಬ್ಸೈಟ್ ಮೂಲಕ ನಮ್ಮ ರೇಷನ್ ಕಾರ್ಡ್ಗಳನ್ನು ತಿದ್ದುಪಡಿಗಳಾಗಿ ಅರ್ಜಿಗಳನ್ನು ಈಗ ಆನ್ಲೈನಲ್ಲಿ ಸ್ವೀಕರಿಸುತ್ತಿದ್ದಾರೆ. ನಮ್ಮಲ್ಲಿ ಇರುವ ಎಪಿಎಲ್ ಅಥವಾ ಬಿಪಿಎಲ್ ಕಾರ್ಡ್ ಬದಲಾವಣೆ ಅಥವಾ ತಿದ್ದುಪಡಿಗಳನ್ನು ಮಾಡಲು ಬಹಳ ಸಮಯದಿಂದ ನಾವುಗಳು ಕಾಯುತ್ತಾ ಇದ್ವಿ. ಈಗ ಅರ್ಜಿಗಳನ್ನು ಆನ್ಲೈನಲ್ಲಿ ಕೂಡ ಸಲ್ಲಿಸ್ಬೋದು. ಈ ವಿಡಿಯೋಯಿಂದ ನೀವು ಯಾವ್ಯಾವ ದಾಖಲೆಗಳಿಂದ ಆನ್ಲೈನಲ್ಲಿ ಅರ್ಜಿ ಪ್ರಕ್ರಿಯೆಯನ್ನು ಮಾಡಬಹುದನ್ನು ತಿಳಿಯೋಣ. ಅಗತ್ಯ ದಾಖಲೆಗಳು ಯಾವ್ಯಾವು ಬೇಕು ಕೂಡ ನಾನು ಈಗ ತಿಳಿಸ್ಕೊಡ್ತೇನೆ. ಕರ್ನಾಟಕದಲ್ಲಿ ರೇಷನ್ ಕಾರ್ಡ್ ತಿದ್ದುಪಡಿಗೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಹಾಗೂ ಸೇರಿದಂತೆ ತಿಳಿದುಕೊಳ್ಳಬೇಕಾದ ಎಲ್ಲ ಮಾಹಿತಿಯನ್ನು ನಾನು ಈಗ ನೀಡುತ್ತಿದ್ದೇನೆ. ರೇಷನ್ ಕಾರ್ಡಿನಲ್ಲಿ ನೀವು ಯಾವ ಬದಲಾವಣೆಗಳನ್ನು ಮಾಡಬಹುದು? ನಮ್ಮ ರಾಜ್ಯದಲ್ಲಿ ಅಸ್ತಿತ್ವದಲ್ಲಿರುವ ರೇಷನ್ ಕಾರ್ಡ್ಗಳು ಈ ತಿಳಿಸಿಬರುವ ಈ ತಿದ್ದುಪಡಿಗಳನ್ನು ಮಾಡಬಹುದು. ಹೆಸರು ಬದಲಾವಣೆ, ತಿದ್ದುಪಡಿ ನಮ್ಮ ಆಧಾರ್ ಕಾರ್ಡ್ ಪ್ರಕಾರ, ಅಂದರೆ ನಮ್ಮ ಆಧಾರಲ್ಲಿ ಇರುವ ಹೆಸರಿನ ಪ್ರಕಾರ ನಾವು ಹೆಸರನ್ನು ಕೂಡ ಬದಲಾವಣೆ ಮಾಡಬಹುದು. ಮತ್ತು ಕುಟುಂಬದ ಸದಸ್ಯರನ್ನು ಸೇರ್ಪಡೆ, ಈಗ ಹೊಸದಾಗಿ ಮಗು ಹುಟ್ಟಿದರೆ ಅಥವಾ ಮದುವೆಯಾಗಿ ಬೇರೆ ಊರಿಂದ ಇನ್ನೊಬ್ಬ ಸದಸ್ಯ ಸೇರಿದರೆ ಅವರನ್ನು ಕೂಡ ನಮ್ಮ ಬಿಪಿಎಲ್ ಕಾರ್ಡಲ್ಲಿ ಅಥವಾ ಎಪಿಎಲ್ ಕಾರ್ಡಲ್ಲಿ ಸೇರಿಸಬಹುದು. ಕುಟುಂಬದ ಸದಸ್ಯರ ಅಳಿಸುವಿಕೆ ಹೇಗೆ ಅವರ ಡಿಲೀಟ್ ಮಾಡ್ಬೋದು ಅಂದರೆ, ಈಗ ಯಾವ್ದಾನ ವ್ಯಕ್ತಿ ತೀರೋಗಿದ್ರೆ ಅಥವಾ ಮದುವೆಯಾಗಿ ಬೇರೆ ಊರಿಗೆ ಹೋಗಿದ್ದರೆ ಆ ಹೆಸರು ಕೂಡ ನಾವು ತೆಗೆಸಬಹುದು. ವಿಳಾಸ ಬದಲಾವಣೆ, ಅದು ಆಧಾರ್ ಪ್ರಕಾರ, ನಮ್ಮ ಆಧಾರಲ್ಲಿರುವ ವಿಳಾಸದ ಪ್ರಕಾರ ನಾವು ನಮ್ಮ ಬಿಪಿಎಲ್ ಕಾರ್ಡಿನ ವಿಳಾಸವನ್ನು ಚೇಂಜ್ ಮಾಡ್ಬೋದು. ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ ರೇಷನ್ ಕಾರ್ಡನ್ನು ಕೂಡ ವರ್ಗಾವಣೆ ಮಾಡಿಕೊಡಲಾಗುವುದು. ನ್ಯಾಯಬೆಲೆಯ ಅಂಗಡಿಯು ಕೂಡ ಬದಲಾವಣೆ ಮಾಡಿಸಬಹುದು, ಅದು ಕೂಡ ನಮ್ಮ ಆಧಾರ್ ಕಾರ್ಡಿನ ಪ್ರಕಾರ. ಕರ್ನಾಟಕದ ರೇಷನ್ ಕಾರ್ಡ್ ತಿದ್ದುಪಡಿಗೆ ಅಗತ್ಯವಿರುವ ದಾಖಲೆಗಳು, ಹೆಸರು ಬದಲಾವಣೆ ಮಾಡಲು ಏನೇನು ಅಗತ್ಯವಿದೆ? ನಮ್ಮ ಆಧಾರ್ ಕಾರ್ಡ್, ಕುಟುಂಬ ಸದಸ್ಯರ ಸೇರ್ಪಡೆ, ಅಂದರೆ ಇನ್ನೊಬ್ಬ ವ್ಯಕ್ತಿಯ ಹೆಸರನ್ನು ಸೇರಿಸಬೇಕಾದರೆ ಕುಟುಂಬ ಸದಸ್ಯರ ಆಧಾರ್ ಕಾರ್ಡ್, ಕುಟುಂಬ ಸದಸ್ಯರ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಈಗ ಮಗುವಾಗಿದ್ದರೆ, ಅಂದರೆ ಈಗ ಹುಟ್ಟಿರೋ ಮಗು ಆದರೆ ಅದರ ಜನನ ಪ್ರಮಾಣ ಪತ್ರ 6 ವರ್ಷದ ಒಳಗಿನ ಮಕ್ಕಳಿಗೆ ಮಾತ್ರ, ಇದು 6 ವರ್ಷದ ಮಕ್ಕಳಿಗೆ ಮಾತ್ರ ಅನ್ವಯಿಸುತ್ತದೆ. ಕುಟುಂಬ ಸದಸ್ಯರ ಅಳಿಸುವಿಕೆ. ಈಗ ಕುಟುಂಬದಲ್ಲಿ ಯಾರಾದರೂ ವ್ಯಕ್ತಿ ಇಲ್ಲ ಅಂದರೆ ಆ ವ್ಯಕ್ತಿಯ ಹೆಸರನ್ನು ಹೇಗೆ ಅಳಿಸುವುದು? ಪುರಾವೆಯೊಂದಿಗೆ ಅಳಿಸುವಿಕೆಗೆ ಕಾರಣ, ಉದಾಹರಣೆಗೆ ಮದುವೆ ಆಗಿದ್ದರೆ ಪ್ರಮಾಣ ಪತ್ರ ಅಥವಾ ಅದರ ಆಹ್ವಾನ ಪತ್ರ, ಇನ್ವಿಟೇಷನ್ನ ಉಪಯೋಗಿಸ್ಬೋದು. ಅಥವಾ ಮರಣ ಹೊಂದಿದರೆ ಅದರ ಪ್ರಮಾಣ ಪತ್ರ, ಡೆತ್ ಸರ್ಟಿಫಿಕೇಟು. ವಿಳಾಸ ಬದಲಾವಣೆ. ನವೀಕರಿಸಿದ ವಿಳಾಸದೊಂದಿಗೆ ಯಾವುದೇ ಒಬ್ಬ ಕುಟುಂಬದ ಸದಸ್ಯರ ಆಧಾರ್ ಕಾರ್ಡ್, ಅಂದರೆ ಆಧಾರ್ ಕಾರ್ಡಲ್ಲಿ ವಿಳಾಸ ಬದಲಾವಣೆ ಆಗಿರಬೇಕು. ಪಡಿತರ ಚೀಟಿ ವರ್ಗಾವಣೆ ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ, ಅದು ಕೂಡ ನಮ್ಮ ಆಧಾರ್ ಕಾರ್ಡಲ್ಲಿ ವಿಳಾಸವನ್ನು ನಾವು ಬದಲಾವಣೆ ಮಾಡಿರಬೇಕು. ನವೀಕರಿಸಿದ ವಿಳಾಸದೊಂದಿಗೆ ಯಾವುದೇ ಒಬ್ಬ ಕುಟುಂಬದ ಸದಸ್ಯರ ಆಧಾರ್ ಕಾರ್ಡನ್ನು ನಾವು ಸಲ್ಲಿಸಬೇಕು. ನ್ಯಾಯಬೆಲೆಯ ಅಂಗಡಿ ಬದಲಾವಣೆ. ನವೀಕರಿಸಿದ ವಿಳಾಸದೊಂದಿಗೆ ಯಾವುದೇ ಒಬ್ಬ ಕುಟುಂಬದ ಸದಸ್ಯರ ಆಧಾರ್ ಕಾರ್ಡನ್ನು ಕೂಡ ಉಪಯೋಗಿಸಬಹುದು. ಕರ್ನಾಟಕದ ರೇಷನ್ ಕಾರ್ಡ್, ಅಂದರೆ ನಮ್ಮ ರಾಜ್ಯದ ರೇಷನ್ ಕಾರ್ಡು ತಿದ್ದುಪಡಿ ಮಾಡುವುದು ಹೇಗೆ ಅನ್ನೋ ತಿಳಿಯೋಣ. ಪಡಿತರ ಚೀಟಿಯನ್ನು ಇಲ್ಲಿ ನೀವು ತಿಳಿಸಿದ ತಿದ್ದುಪಡಿ ಮಾಡಲು ಈ ಹಂತಗಳನ್ನು ನಾವು ಅನುಸರಿಸಬೇಕು. ಪಡಿತರ ಚೀಟಿ ತಿದ್ದುಪಡಿಗಾಗಿ ಅರ್ಜಿ ಸಲ್ಲಿಸಲು ಮೇಲೆ ನಾನು ತಿಳಿಸಿದ ಅಗತ್ಯ ದಾಖಲಾತಿಗಳೊಂದಿಗೆ ನಿಮ್ಮ ಹತ್ತಿರದ, ಅಂದರೆ ಆಧಾರ್ ಕಾರ್ಡ್ ಇರಬೇಕು, ಆಧಾರ್ ಕಾರ್ಡು, ಇನ್ವಿಟೇಷನ್ ಕಾರ್ಡು ಅಥವಾ ಡೆತ್ ಸರ್ಟಿಫಿಕೇಟು, ಮರಣ ಹೊಂದಿರೋ ಪತ್ರ, ಅವನ್ನೆಲ್ಲ ದಾಖಲೆಯೊಂದಿಗೆ ನೀವು ಕರ್ನಾಟಕ ಒನ್ ಅಥವಾ ಗ್ರಾಮ ಒನ್ ಅಥವಾ ಬೆಂಗಳೂರು ಒನ್ ಕೇಂದ್ರಕ್ಕೆ ಭೇಟಿ ನೀಡಬೇಕು. ಪಡಿತರ ಚೀಟಿ ತಿದ್ದುಪಡಿಗೆ ಯಾವುದೇ ನೇರ ಆನ್ಲೈನ್ ಸ್ವಯಂ ಅರ್ಜಿ ಸ್ವೀಕರಿಸುವುದಿಲ್ಲ. ತಿದ್ದುಪಡಿಗಳಿಗೆ ಪೂರ್ಣಗೊಂಡ ನಂತರ ಸ್ವೀಕೃತಿ ರಚಿಸಲಾಗುತ್ತದೆ. ಅದರ ಪ್ರಿಂಟೌಟ್ ತೆಗೆದುಕೊಂಡು ನಿಮ್ಮ ತಾಲೂಕು, ಅಂದರೆ ನೀವು ಎಲ್ಲಿ ವಾಸಿಸ್ತೀರೋ ಆ ತಾಲೂಕಿನ ಆಹಾರ ಇಲಾಖೆ ಕಚೇರಿಗೆ ತಲುಪಿಸಿದರೆ, ಕೆಳಗೆ ನಾನು ಲಿಂಕನ್ನು ನೀಡಿರುತ್ತೇನೆ. ಆ ಲಿಂಕಿನ ಬಳಸಿಕೊಂಡು ಪಡಿತರ ಚೀಟಿಯ ತಿದ್ದುಪಡಿಗಾಗಿ ನಿಮ್ಮ ಅರ್ಜಿ ಸ್ಥಿತಿಯನ್ನು ನಿಯಮಿತವಾಗಿ ಪರಿಶೀಲಿಸಿಕೊಳ್ಳಬಹುದು. ಅರ್ಜಿಯ ಆಹಾರ ಇಲಾಖೆಯ ಅನುಮೋದಿಸಿದಂತೆ ನಂತರ ನೀವು ನಿಮ್ಮ ತಾಲೂಕು ಆಹಾರ ಇಲಾಖೆ ಕಚೇರಿಯಿಂದ ರೇಷನ್ ಕಾರ್ಡ್ ಪ್ರಿಂಟೆಡ್ ಅಥವಾ ಮುದ್ರಿತ ಪ್ರತಿಯನ್ನು ನೀವು ಪಡೆಯಬಹುದು. ಕೆಳಗೆ ನಾನು ಲಿಂಕನ್ನು ನೀಡಿರುತ್ತೇನೆ. ಅದನ್ನು ಬಳಸಿಕೊಂಡು ಡಿಜಿಲಾಕರ್ ಮೂಲಕ ಕೂಡ ನೀವು ಡೌನ್ಲೋಡ್ ಮಾಡಿಕೊಳ್ಳಬಹುದು. ನಮ್ಮ ರಾಜ್ಯದ ರೇಷನ್ ಕಾರ್ಡ್ ತಿದ್ದುಪಡಿಗೆ ಯಾವಾಗಿಂದ ಪ್ರಾರಂಭ ಆಗಿ ಯಾವಾಗ ಕೊನೆಯಾಗುವುದನ್ನು ತಿಳಿದುಕೊಳ್ಳೋಣ. ನಮ್ಮ ಬೆಂಗಳೂರರಿಗೆ ಪ್ರಾರಂಭ ದಿನಾಂಕ 4-12-2024, ಕೊನೆಯ ದಿನಾಂಕ 31-12-2024. ಹಾಗೆ ನಮ್ಮ ಮೈಸೂರು ಜನರಿಗೂ ಕೂಡ 4-12-2024ರಿಂದ 31-12-2024. ಕಲಬುರಗಿ ಅವರಿಗೂ ಕೂಡ 4-12-2024ರಿಂದ 31-12-2024. ಬೆಂಗಳೂರು ಅವರು ಬೆಂಗಳೂರು ನಗರ ಮತ್ತು ಗ್ರಾಮೀಣ, ಮೈಸೂರಿನವರು ಬಾಗಲಕೋಟೆ, ಬೆಳಗಾವಿ, ಚಾಮರಾಜನಗರದವರು, ಚಿಕ್ಕಮಗಳೂರು, ದಕ್ಷಿಣ ಕನ್ನಡದವರು, ಧಾರವಾಡ, ಗದಗು, ಹಾಸನ, ಹಾವೇರಿ, ಕೊಡಗು, ಮಂಡ್ಯ, ಮೈಸೂರು, ಉಡುಪಿ, ಉತ್ತರ ಕನ್ನಡ, ವಿಜಯಪುರ, ಇಷ್ಟು ತಾಲೂಕುಗಳು ಕೂಡ ಇದರ ಸೌಲಭ್ಯವನ್ನು ಪಡೆಯಬಹುದು. ಕಲಬುರಗಿಯವರು ಬಳ್ಳಾರಿ, ಬೀದರ್, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ದಾವಣಗೆರೆ, ಕಲಬುರಗಿ, ಕೋಲಾರ, ಕೊಪ್ಪಳ, ರಾಯಚೂರು, ರಾಮನಗರ, ಶಿವಮೊಗ್ಗ, ತುಮಕೂರು, ಯಾದಗಿರಿ, ವಿಜಯನಗರ, ಇಷ್ಟು ಜನ, ಇಷ್ಟು ತಾಲೂಕಿನವರು ಕೂಡ ಈ ಉಪಯೋಗಗಳನ್ನು ಪಡೆಯಬಹುದು. ಎಲ್ಲರಿಗೂ ಆಧಾರ್ ಕಾರ್ಡ್, ಇದು ರೇಷನ್ ಕಾರ್ಡಿನ ಬದಲಾವಣೆ ಅಂದರೆ ಹೆಸರು ಮತ್ತು ನಮ್ಮ ಬೇರೆ ಎಕ್ಸ್ಟ್ರಾ ಹೆಸರು ಕೂಡ ಆ್ಯಡ್ ಮಾಡೋಕ್ಕೆ ತುಂಬ ಕಷ್ಟಪಡ್ತಿರ್ತೀರ. ಈ ವಿಷಯ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಧನ್ಯವಾದಗಳು.